ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರು ದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ನಿಮ್ಮ ವ್ಯವಹಾರದಲ್ಲಾಗ್ಬೋದು, ವ್ಯಾಪಾರ ಮಾಡೋ ಜಾಗದಲ್ಲಾಗ್ಬೋದು, ಕೆಲಸ ಮಾಡೋ ಜಾಗದಲ್ಲಾಗ್ಬೋದು, ನಿಮ್ಮ ಮನೆಯ ಅಕ್ಕ ಪಕ್ಕದಲ್ಲಾಗ್ಬೋದು, ಯಾರಾದರೂ ಶತ್ರುಗಳು ಅಂತ ಹುಟ್ಕೊಂಡಿದ್ರೆ ಅವರ ಉಚ್ಚಟನೆ ಹೇಗೆ ಮಾಡಬೇಕು ಅದನ್ನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈಗ ನಾವು ದಿನ ಬೆಳಗಾದರೆ ಅಕ್ಕಪಕ್ಕದಲ್ಲಿ ಕಿರಿಕಿರಿ, ಆಫೀಸಲ್ಲಿ ಕಿರಿಕಿರಿ, ವ್ಯವಹಾರ ಮಾಡೋ ಜಾಗದಲ್ಲಿ ಕಿರಿಕಿರಿ, ಅಂದರೆ ಸಣ್ಣ ಪುಟ್ಟ ಕಿರಿಕಿರಿ ಆದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ. ತುಂಬ ತುಂಬ ಅಂದರೆ ತುಂಬ ಟಾರ್ಚರ್ ಕೊಡ್ತಾರೆ, ತುಂಬ ಹಿಂಸೆ ಕೊಡ್ತಾರೆ. ಆ ಹಿಂಸೆ ತಡ್ಕೊಳಕ್ಕಾಗಲ್ಲ. ಏನಪ್ಪ ಮಾಡಲಿ, ನನಗೆಲ್ಲ ಎಂಟು ದಿಕ್ಕುಗಳು ದಿಗ್ಬಂಧನ ಆಗ್ಬಿಟ್ಟಿದೆ, ಇವನಿಗೂ ಈ ಇವನು ಉಚ್ಚಟನ ಆಗಿಲ್ಲ ಅಂದರೆ ನನ್ನ ಕೆಲಸ ಆಗಲ್ಲ ಅಂತ ಯಾವಾಗ ನಿಮ್ಮ ಮನಸ್ಸಿನಲ್ಲಿ ನೀವು ಅಂದ್ಕೊಳ್ತೀರೋ ಆವಾಗ ಈ ಕ್ರಿಯೆ ಮಾಡಿ ಸ್ನೇಹಿತರೆ. ಈ ಕ್ರಿಯೆ ಒಂದೇ ಒಂದು ನೀವೇನಾದರೂ ಮಾಡಿದ್ದೇ ಆದಲ್ಲಿ ಆ ಶತ್ರು ಉಚ್ಚಟನೆ ಒಳಗಾಗ್ತಾನೆ. ಯಾಕಪ್ಪ ಇವ್ರ ವಿಚಾರಕ್ಕೆ ನಾನು ಬಂದೆ, ನನ್ನ ಪಾಡಿಗೆ ನಾನು ಇದ್ದು ಬಿಡಬೇಕು, ಅವ್ರ ಸಹವಾಸನೆ ನನಗೆ ಬೇಡ ಅಂತ ನಿಮ್ಮಿಂದ ದೂರ ಹೋಗ್ಬಿಡ್ತಾರೆ. ಇದಕ್ಕೆ ಬೇಕಾಗಿರೋದು ಕೇವಲ ಅವರ ಒಂದೇ ಒಂದು ಫೋಟೋ ಸಾಕು. ಈ ಕ್ರಿಯೆಯನ್ನು ನೀವು ಶನಿವಾರದ ದಿನ ಮಾಡಬೇಕಾಗತ್ತೆ. ಶನಿವಾರದ ದಿನ ಅವರ ಫೋಟೋ ತೆಗೆದುಕೊಂಡು ಫೋಟೋ ಹಿಂಭಾಗದಲ್ಲಿ ಕ್ರೀಮ್ ಅಂತ ಬರೆದು ಅದರ ಕೆಳಗಡೆ ಅವರ ಹೆಸರನ್ನು ಬರೆಯಿರಿ. ಅವರ ಹೆಸರನ್ನು ಬರೆದು ಆದ ಮೇಲೆ ಇವಾಗ ನಾನು ಏನು ಹೇಳ್ತೀನೋ ಮಂತ್ರ, ಈ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡುವ ಸಮಯದಲ್ಲಿ ಅವರ ಫೋಟೋ ನಿಮ್ಮ ಬಲಗೈಯಲ್ಲಿ ಮುಷ್ಟಿ ಗಟ್ಟಿ ಮಾಡಿ ಹಿಡಿದಿರಬೇಕಾಗುತ್ತೆ. ದಿಕ್ಕು ಬಂದು ದಕ್ಷಿಣ ದಿಕ್ಕು. ಅದಕ್ಕೆ ಮಂತ್ರ ಹೀಗಿದೆ: ಓಂ ರೀಂ ಕ್ರೀಂ ಕಾಳಿಕೆ ಮಂ ಶತ್ರು ಹಮ್ಮುಖಿ ಉಚ್ಚಟನಾಯ ಓಂ ರೀಂ ಕ್ರೀಂ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ ಕ್ರೀಂ ಕಾಳಿಕೆ ಮಂ ಶತ್ರು ಹಮ್ಮುಖಿ ಉಚ್ಚಟನಾಯ ಓಂ ರೀಂ ಕ್ರೀಂ ಫಟ್ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸ್ಕೊಳ್ತಾ ಈ ಮಂತ್ರ ಪಠನೆ ಮಾಡಿ, ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಎಲ್ರಿಗೂ ಮಂಗಳವಾಗಲಿ.